ಈ ಸಂಕ್ರಾಂತಿಗೆ ಈಗಾಗಲೇ ನನ್ನ ಪೊಲೀಸ್ ಇಲಾಖೆ ಮತ್ತೆ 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 ಯಾಕೆ ಕೇಳ್ತೆ ಜನಪ್ರತಿನಿಧಿಯಾಗಿ ಅಂತಂದ್ರೆ, ನೀವು ಬೇರೆ ಬೇರೆ ಹಬ್ಬಗಳು ಕೊಟ್ಟ ಪ್ರಾಮುಖ್ಯತೆ ನಮ್ಮ ಹಿಂದೂ ಹಬ್ಬಗಳು ಕೊಡ್ತಾ ಇಲ್ಲ ಅಂತ ಒಂದು ವೈಮನಸ್ಸು ನಮ್ಗೆ ಸ್ಟಾರ್ಟ್ ಆಗಿದೆ. ನೀವು ಬೇರೆ ಬೇರೆ ಹಬ್ಬಗಳು ಕೊಟ್ಟ ಪ್ರಾಮುಖ್ಯತೆ ನಮ್ಮ ಹಿಂದೂ ಹಬ್ಬಗಳು ಕೊಡ್ತಾ ಇಲ್ಲ ಅಂತ ಒಂದು ವೈಮನಸ್ಸು ನಮ್ಗೆ ಸ್ಟಾರ್ಟ್ ಆಗಿದೆ. ನೀವು ಬೇರೆ ಬೇರೆ ಹಬ್ಬಗಳು ಕೊಟ್ಟ ಪ್ರಾಮುಖ್ಯತೆ ನಮ್ಮ ಹಿಂದೂ ಹಬ್ಬಗಳು ಕೊಡ್ತಾ ಇಲ್ಲ ಅಂತ ಒಂದು ವೈಮನಸ್ಸು ನಮ್ಗೆ ಸ್ಟಾರ್ಟ್ ಆಗಿದೆ. ದಯವಿಟ್ಟು ಇದನ್ನ ಆದಷ್ಟು ಬೇಗ ಪೊಲೀಸ್ ಇಲಾಖೆ ಎಚ್ಚೆತ್ಕೊತೀರಾ ಅಂತ ನನಗೆ ಅದು ಇದೆ. ಏನಂದ್ರೆ, ಯಾಕಂದ್ರೆ ನೆನ್ನೆಲ್ಲ ಮೊನ್ನೆ ಕೂಡ ಲಾಸ್ಟ್ ಒಂದು 5 ಡೇಸ್ ಬ್ಯಾಕ್ ಒಂದು ಉರ್ಸ್ ಮಾಡ್ಕೊಟ್ರಿ, ಒಳ್ಳೆ ಇದರಿಂದ ಮಾಡ್ಕೊಟ್ರಿ. ಆದ್ರೆ ನಮ್ಮ ಸಂಕ್ರಾಂತಿ ಹಬ್ಬನ ಎಲ್ಲೋ ಒಂದು ಕಡೆ ನೀವು ಕಡೆಗಣಿಸ್ತಾ ಇದ್ದೀರಾ. ಯಾಕಂತಂದ್ರೆ ಅದು ನಿಮಗೆ ಅದು ಗೊತ್ತಾಗ್ಬೇಕಾಗತ್ತೆ ಕಡೆಗಣಿಸ್ತಾರೆ. ಒಬ್ಬ ನಮ್ಮ ಸಂಕ್ರಾಂತಿ ಹಬ್ಬನ ಎಲ್ಲೋ ಒಂದು ಕಡೆ ನೀವು ಕಡೆಗಣಿಸ್ತಾ ಇದ್ದೀರಾ. ಯಾಕಂತಂದ್ರೆ ಅದು ನಿಮಗೆ ಅದು ಗೊತ್ತಾಗ್ಬೇಕಾಗತ್ತೆ ಕಡೆಗಣಿಸ್ತಾರೆ. ಒಬ್ಬ DYSP ಆದವರು ಒಂದು ತಾಲೂಕು ಬಂದಾದ್ಮೇಲೆ ಮಾತಾಡ್ಬೇಕು, ಅವಕಾಶ ಬಂದ ಮಾತಾಡ್ಬೇಕು, ಒಂದು ಪೀಸ್ ಮೀಟಿಂಗ್ ಮಾಡಬೇಕು, ಒಂದು ಶಾಂತಿ ಸಭೆ ಮಾಡಬೇಕು. ಯಾವುದಕ್ಕೂ ಕಿಚ್ಚತ್ತಿಲ್ಲ ಇಲ್ಲಿ. ಆ ಅಧಿಕಾರಿ ಒಬ್ರು ಬಂದವರು DYSP, ಅದೇನಕ್ಕೆ ಬಂದವರು ಅವ್ರಿಗೆ ಅರ್ಥ ಆಗ್ಬೇಕು. ಒಬ್ಬ ಜನಪ್ರತಿನಿಧಿ ಬರ್ತಾ ಇದ್ರೆ ಕೂಡ ತಲೆಬಸ್ಕೊಂಡು ಹೋಗ್ತಾರೆ. ಇವ್ರಿಗೆ ಅದ್ಯಾರು ಕರ್ಸ್ಕೊಟ್ರು ಅದೇನೋ ನಂಗಂತೂ ಅರ್ಥ ಆಗ್ತಾ ಇಲ್ಲ. ಆ ಅಧಿಕಾರಿ ಒಬ್ರು ಬಂದವರು DYSP, ಅದೇನಕ್ಕೆ ಬಂದವರು ಅವ್ರಿಗೆ ಅರ್ಥ ಆಗ್ಬೇಕು. ಒಬ್ಬ ಜನಪ್ರತಿನಿಧಿ ಬರ್ತಾ ಇದ್ರೆ ಕೂಡ ತಲೆಬಸ್ಕೊಂಡು ಹೋಗ್ತಾರೆ. ಇವ್ರಿಗೆ ಅದ್ಯಾರು ಕರ್ಸ್ಕೊಟ್ರು ಅದೇನೋ ನಂಗಂತೂ ಅರ್ಥ ಆಗ್ತಾ ಇಲ್ಲ. ಒಂದು ವಿಶ್ ಮಾಡೋದಾಗ್ಲಿ, ಒಂದು ಇದು ಮಾಡೋದಾಗ್ಲಿ, ಒಂದು ಔದಾರ್ಯ ಆಗ್ಲಿ ಏನೂ ಇಲ್ಲ. ಇಲ್ಲ ಶಾಂತಿ ಸಭೆ ಕರಿಬೇಕು, ಮುಸ್ಲಿಂ ಮತ್ತು ಇದು ಬಂದವ್ರನ್ನ ಇಬ್ಬರನ್ನು ಸೇರಿಸ್ಬೇಕು. ನೋಡು, ನಾವೆಲ್ಲ ಸೇರಿದೀವಿ, ಎಲ್ಲ ಹಿಂದೂ ಮುಸ್ಲಿಮ್ಸ್ ಎಲ್ಲ ಸೇರಿ ಇಂಥ ಸಭೆಗಳಲ್ಲಿ ಬಂದು ಭಾಗವಹಿಸಿ ಶಾಂತಿ ನೀವು ಯಾಕಂದ್ರೆ ನೀವು ಲಾ ಅಂಡ್ ಆರ್ಡರ್ ಕಾಪಾಡೋದು, ಲಾ ಅಂಡ್ ಆರ್ಡರ್ ಕಾಪಾಡ್ತಕ್ಕಂಥ ನೀವೇ ನೀವು ಕೈ ಕಟ್ಕೊಂಡು ಕೊಡ್ತಾರೆ, ನಾವು ನಾನು ಹಿಡ್ಕೊಳ್ಬೇಕು ಜನಪ್ರತಿನಿಧಿಗಳು. ಆದ್ರೆ ಬೇರೆ ಒಂದು ಕಮ್ಯುನಿಟಿಗೆ ಇರ್ತಕ್ಕಂಥ ಔದಾರ್ಯ ನಮ್ಮ ಹಿಂದೂಗಳಿಗೆ ಕೊಡ್ತಾ ಇಲ್ಲ ಅಂತ ಒಂದು ದೊಡ್ಡ ಎಲ್ಲ ಒಂದು ನಮಗೆ ಮನಸ್ಸು ನೋವಾಗ್ತಾ ಇದೆ. ಆದ್ರೆ ಬೇರೆ ಒಂದು ಕಮ್ಯುನಿಟಿಗೆ ಇರ್ತಕ್ಕಂಥ ಔದಾರ್ಯ ನಮ್ಮ ಹಿಂದೂಗಳಿಗೆ ಕೊಡ್ತಾ ಇಲ್ಲ ಅಂತ ಒಂದು ದೊಡ್ಡ ಎಲ್ಲ ಒಂದು ನಮಗೆ ಮನಸ್ಸು ನೋವಾಗ್ತಾ ಇದೆ. ಆದಷ್ಟು ಬೇಗ ಇದನ್ನ ಎಚ್ಚೆತ್ಕೊಂಡು ಈ ಸಂಕ್ರಾಂತಿ ಹಬ್ಬ ಹಿಂಗೆಲ್ಲ ಮಾಡ್ತಾ ಇದ್ವಿ ನಾವು, ಇನ್ನೂ ಅದ್ದೂರಿಯಾಗಿ ಮಾಡ್ತಾ ಇದ್ವಿ. ನೆನ್ನೆಲ್ಲ ಮೀಟಿಂಗ್, ನೆನ್ನೆಲ್ಲ ಮೊನ್ನೆ ನಾನು ಮೀಟಿಂಗ್ ಅಂತ ಮಾತಾಡಿದ್ದೆ. ಯಾಕಂದ್ರೆ ನೀವು ಕರೆದಿಲ್ಲ ನನ್ನ ಕಾರಣಕ್ಕೋಸ್ಕರ. ಆದ್ರೆ ನಿಮ್ಮ ನಿಮ್ಮ ಕರ್ತವ್ಯಗಳನ್ನ ಕರೆಕ್ಟಾಗಿ ಮಾಡ್ತೀರ ಅನ್ನೋದು ಇಲ್ಲ. ಇಲ್ಲಾಂದ್ರೆ ನಾನು ಎಲ್ಲಿ ಮಾತಾಡ್ಬೇಕಲ್ಲಿ ಮಾತಾಡ್ಬೇಕಾಗುತ್ತೆ. ಯಾಕಂದ್ರೆ ನಾನು ಎಲ್ಲಿ ಮಾತಾಡ್ಬೇಕಲ್ಲಿ ಮಾತಾಡ್ಬೇಕಾಗುತ್ತೆ. ಯಾಕಂದ್ರೆ ಮುಳಬಾಗಿಲ ಬಗ್ಗೆ ಇನ್ನೂರು ಮಾತಾಡಬಾರ್ದು ನೆಗೆಟಿವ್ ಅನ್ಕೊಂಡಿದ್ದೀನಿ. ಎಲ್ಲಿ ಮಾತಾಡ್ಬೇಕಲ್ಲಿ ಮಾತಾಡುತ್ತೆ, ನೀವು ಎಲ್ಲಿ ತಟ್ಟಬೇಕಲ್ಲಿ ತಟ್ಟಬೇಕಾಗುತ್ತೆ ಅಂತ ಇದು ನನಗಿದೆ. ದಯವಿಟ್ಟು ಮುಂದಿನ ದಿವಸದಲ್ಲಿ ಎಲ್ಲ ಹಿಂದೂ ಮುಸ್ಲಿಂ ಕ್ರೈಸ್ತ ನಾವೆಲ್ಲ ಒಂದೇ ಸಮಾನರಂತ ಸಾರ್ಬೇಕಾದ್ರೆ ನಿಮ್ಮಲ್ಲಿ ಅದನ್ನ ದಯವಿಟ್ಟು ಲಾ ಅಂಡ್ ಆರ್ಡರ್ ಕಾಪಾಡ್ತಕ್ಕಂಥ ಶಕ್ತಿ ನಿಮ್ಮಲ್ಲಿ ಬರಲಿ ಅಂತ ಹೇಳ್ತಾ ಈ ಕಾರ್ಯಕ್ರಮ ಕರೆದು ಇಷ್ಟು ಅದ್ದೂರಿಯಾಗಿ ಮಾಡ್ಕೊಂಡಿರ್ತಕ್ಕಂಥ ಎಲ್ಲ ನನ್ನ ಪ್ರಮುಖ ಈ ಒಂದು ಉಸ್ತುವಾರಿಯ ಎಲ್ಲ ನನ್ನ ಸಮಿತಿಯ ಎಲ್ಲ ಸದಸ್ಯರು ವಂದಿಸುತ್ತಾ ಎಲ್ರಿಗೂ ಮತ್ತೆ ಮತ್ತೆ ಮಕರ ಸಂಕ್ರಾಂತಿ ಆರ್ಥಿಕ ಶುಭಾಶಯಗಳು ತಿಳಿಸ್ತಾ ನಾನು ಹೋಗ್ತಾ ಇದ್ರೆ ಎಲ್ರಿಗೂ ನಮಸ್ಕಾರ.